ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. RN Raichur cartoon ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಬರ್ತಾ ಇದೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಪ್ಲೀಸ್ ಕಮೆಂಟು, ಶೇರು, ಲೈಕು ಇರಲಿ ಅಂತ ಕೇಳ್ಕೊತೀನಿ. ಹಂಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಹತ್ತತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತಾರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬರ್ರಿ, ಇವಾಗ ಹೆಂಗೈತಿ ಸ್ಟೋರಿ, ಯಾವ ರೀತಿ ಐತೆ ಅಂತ ಹೇಳಿ ನಿಮಗೂ ಕುತೂಹಲ ಇರಬೇಕು, ನೋಡಕತ್ರ ಹಂಗೆ ನೋಡ್ಬೇಕಂತ ಅನಿಸ್ಬೇಕು, ಆ ರೀತಿ ಐತ್ರಿ ಇವಾಗ. ಪ್ರತಿಯೊಂದು ವಿಡಿಯೋನು ಎಲ್ಲರೂ ನೋಡ್ರಿ, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕುತ್ಕಿ ಹಿಡ್ಕೊಂಡು ಕೊಲ್ತನಂತ ಕೆಲಸ ಮಾತಾಡ್ತೀನಿ ನನಗೆ. ಹೆಂಗೆ ಮಾತಾಡ್ತಿದ್ದಿ? ತಾಳಿ ಕಟ್ಬೇಕಾದ್ರೆ ಗೊತ್ತಾಗ್ಲಿಲ್ಲನ? ಏ ಚಿಗವ್ವ, ನಿನ್ನ ಮಗಳಿಗೆ ಬುದ್ಧಿ ಹೇಳು ಚಿಗವ್ವ. ಏನ್ ನಿನ್ನ ಮಗಳು ಬುದ್ಧಿ ಇನ್ನೊಬ್ಬ ಗಂಡನ ಬಲೆ ಹಾಕೊಳ್ಳೋದಂತ ಹಿಂಗೆ ಹೇಳ್ಕೊಟ್ಟೆ ನೀನು? ಹಾಂ, ನಿನಗೂ ನನಗೂ ತಾಯಿ ಇಲ್ಲ. ನನಗೆ ತಾಯಿ ಇದ್ದಿದ್ರೆ ನಾನು ಹೋಗಿ ಕಷ್ಟ ಸುಖ ಎಲ್ಲ ಹೇಳ್ಕೊತಿದ್ನಿ. ಆದ್ರೆ ನನಗೆ ಯಾರು ಇಲ್ಲ, ನಾನೊಬ್ಬಾಕಿ ಅನಾಥಿ. ನನ್ನ ಮದುವೆ ಮಾಡ್ಕೊಂಡ ನನ್ನ ಜೀವನ ಹಾಳು ಮಾಡಕತ್ತಾನ ಇವನು. ನಿನ್ನ ಮಗಳು ಇವ ಸೇರಿ ನನ್ನ ಜೀವನ ಎಲ್ಲ ಹಾಳು ಮಾಡತ್ತಾರ, ಗೊತ್ತೇ ನಿನಗೆ? ಏನು ಹೇಳತ್ತಿ ನೀನು? ಹಾಂ, ಏನು ಹೇಳತ್ತಿ ನೀನು? ಅಂದ್ರೆ ಅವ್ನು ನಿನ್ನ ಗಂಡ? ಹಾಂ, ಆಯ್ತು, ನಿನ್ನ ಗಂಡ ನೀನು ಕರ್ಕೊಂಡು ಹೋಗ. ನಾನು ಇಷ್ಟೊತ್ತನ ಅರ್ಧ ಹೇಳತನ ಅವ್ರಿಗೆ. ಏನು ನಾನೇನ ಇದನ್ನ ಮಾಡು, ಆಕೆ ಜೀವನ ಹಾಳು ಮಾಡು ಅಂತ ಹೇಳ್ತಿಲ್ಲ. ಇದಿರು ಸುಮ್ ಮೊದಲ ಹೆಂಡತಿನ ಚಂದಾಗ ನೋಡ್ಕೊಪ್ಪ, ಆಕೆಗೆ ತಂದು ಹಾಕು, ಮಾಡಿ ಹಾಕು, ಆಮೇಲೆ ನನ್ನ ಮಗಳನ್ನ ನೋಡ್ಕೊ ಅಂತ ಅಂತ ಹೇಳತನ. ಬಿಟ್ಟು ಬಿಡ ಅಂತ ಹೇಳಿರು ಕೇಳವಾರ ಅವ್ರ. ನಾನೇನು ಮಾಡ್ಲವ? ನೀನ ಹೇಳ್ಕೊ ನಿನ್ನ ಗಂಡಗ. ನನ್ನ ಮಗಳಿಗೆ ನಾನು ಏನು ಹೇಳ್ಕೊಬೇಕಂತ ನನಗೆ ಗೊತ್ತಾಗವಲ್ತು. ಅಲ್ವೇ, ನಿನ್ನ ಮಗಳಿಗೆ ಇಂಥದ್ದು ಬುದ್ಧಿ ಕಲ್ಸೇ ನೀನು? ಇನ್ನೊಬ್ಬ ನೋಡ್ಕೋ, ಅದು ಮದುವೆ ಆಗಿದ್ದ ಗಂಡನ ನೋಡ್ಕೋ ಅಂತ ಹೇಳಿ ನಿನಗೊಂದಿಟ್ರ ಬುದ್ಧಿ ಬುಕ್ಕಲ್ಲ ಐತೇನ? ಹಾಂ, ಮಗಳು ಏನು ಏನ್ರ ಹಿಂಗೆ ಬೆಳೆಸ್ತಾರೇನ? ನಮ್ಮ ತಂದೆ ತಾಯಿನೂ ಬೆಳೆಸಿದಾರ ನೋಡಮ್ಮ. ಇನ್ನೊಬ್ಬರು ಗಂಡಸರ್ನ ಕಣ್ಣು ಎತ್ತದಿ ನೋಡೋದಿಲ್ಲ ಅವ. ಅಂತಂದ್ರಾಗ ನಿನ್ನ ಮಗಳು ಅದಾಳ, ಎಲ್ಲಿ ಚಳಿ ಕಲ್ಸಿಯೋ ಏನೋ. ಅದೇನೋ ಅಂತಾರಲ್ಲ, ತಾಯಿ ಅಂತ ಸೀರೆ ನೂಲಿ ಅಂತ ಮಗಳು ಅಂತೇಳಿ, ಹಂಗ ಏನಾದರೂ ಇದ್ರು ಇರ್ಬೋದು. ನೀನು ಒಬ್ಬಾಕಿದಿ ಅಂತ ಹೇಳಿದ್ರೆ ಹಂಗೆ ಇರ್ಬೋದು. ಅದಕ್ಕೆ ಆಕಿನೂ ಹಂಗ ಅದಾಳು. ಹಲ್ಕಟ್ ನಾಯಿ ತಗೊಂಬಂದ ನಮ್ಮ ಅವ್ಗ ಅಂತೀನಿ ನೀನ. ನಿನ್ನ ಅವನ ತಗೊಂಡು ನಿನ್ನ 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 ನನ್ನ ಹೊಡಿತೀಯಲ್ಲೇ ನೀನು? ಮೊದಲ ದೂರ ನಿಂತು ಮಾತಾಡ ಕಲ್ಕೋ ನೋಡ್. ಮತ್ತೆ ನಾನು ವಾಪಸ್ ತೆಗೆದು ಕೊಟ್ಟನಂದ್ರೆ ಆಮೇಲೆ ಹೆಂಗಿರ್ತದ ಅಂತೇಳಿ. ಏ ರಾಜಿ, ಬಿಡು, ಸರಿ ಕಡೆ, ಸರಿ ಸರಿ. ಆಯ್ತು, ಮತ್ತೆ ಬಸ್ರು ಬೇರೆ ಅದಾಳು, ಸರಿ. ಏನ್ರ ಆಗಿತ್ತು ಕೂಸಿಗೆ? ಸುಮ್ಮನೆ ಇರ್ಲಿ, ಯಾಕೆ ಜಗಳ ಮಾಡತ್ತಿದ್ದೀನಿ ನೀನು? ಎಲ್ಲಿ ಹೆಂಗೆ ಮಾತಾಡಬೇಕು, ಏನು ಮಾತಾಡಬೇಕು ಅಂತ ಎಲ್ಲ ತಿಳ್ಕೊಂಡು ಧೈರ್ಯದಿಂದ ನಾನು ಬಂದನ್ನ ಈಗ. ಏನ ನೀವು ಜಾಸ್ತಿ ಏನಾರ ಮಾಡಿರ ಅದು ಮಕ್ಕಳ ಕಲ್ಯಾಣ ಇದಿರ್ತದಲ್ಲ, ಅಲ್ಲಿ ಹೋಗಿ ನಿಮ್ಮ ಇಬ್ಬರ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ ನಾ. ಕಂಪ್ಲೇಂಟ್ ನೆನಪಿಟ್ಕೋರ್ ನೀವು, ಜೈಲ್ನ್ಯಾಗ ಕೊಳಿಬೇಕು ನೀವು ಇಬ್ಬರು.
ಯಾಕ ಸುಮ್ಮದನಂತ ಬಾಳ್ ಮಾತಾಡತ್ತಿದ್ದಿ? ಹಾ, ಗೊತ್ತೈತಿಲ್ಲ ನಿನಗ ನಾ ಹೆಂಗದನಂತೇಳಿ?
ಹ್ಮ್ ಹ್ಮ್ ಗೊತ್ತೈತಿ. ಗೊತ್ತಿದ್ದಿದ್ದಕ್ಕಲ್ಲ ಅಲ್ಲಿಂದ ಇಲ್ಲಿ ಮಠ ಹುಡ್ಕೊಂತ ಬಂದೆ ನಾನು, ಹುಡ್ಕೊಂಡು. ದೇವ್ರು ಕಳ್ಸ್ಯಾನ ನನ್ನ. ದೇವ್ರು ನನಗೆ ದಾರಿ ತೋರಿಸಿ ಇಲ್ಲಿ ಕಳ್ಸ್ಯಾನ. ಏನ್ ಈ ಊರ್ ಗೊತ್ತಿತ್ತು, ಈ ಓಣಿ ಗೊತ್ತಿತ್ತು, ಈಕೆ ಮನೆ ಗೊತ್ತಿತ್ತು ನನಗೆ ಚಿಮನಾಂದ.
ಅಲ್ಲ, ನಿನ್ನ ಅವನು ಅಷ್ಟೇನು ಮಾತಂತಿದ್ದಿ, ಹೇಗೆ ಅಂತಿದ್ದಿ? ಹಿಡಿ ನಿನ್ನ ಮತ್ತ.
ಅಯ್ಯೋ ಅಯ್ಯೋ, ಆ, ಅಮ್ಮ, ಆ.
ಅಯ್ಯೋ ದೇವ್ರೆ, ಏನು ಮಾಡಿರಿ ನೀವು? ಹೊಟ್ಟೆಗೆ ಒದ್ಬಿಟ್ರಲ್ಲ, ಅದ್ರಾಗ ನಿಮ್ಮ ಕೂಸೈತಿ, ಏನು ಮಾಡಿರಿ ನೀವು?
ಸಾಯಿ ನೀನು ಅವನೇನ ಅತ್ತ ಸಾಯಿ ನಿನ್ನ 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 ಅನ್ನ ಆಕಿಗೆ ಅಂತಿದಿ, ಚುಮಣ ಗಿಮಣ ಅಂತಿದಿ, ಈ ರೀತಿ ಎಲ್ಲ ಮಾತಾಡ್ತಿದ್ದಿ ನಾನು ಪ್ರೀತಿ ಮಾಡೋ ಹುಡುಗಿಗೆ. ಸಾಯಿಲೇ ಸಾಯಿ.
ಅಯ್ಯೋ ಅಯ್ಯೋ ಅಮ್ಮ, ನೀವಂದ್ರೂ ಬಿಡಿಸ್ರಿ, ನಿಮ್ಮ ಕೈ ಮುಗಿದು ನಿನ್ನ ಬಿಡಿಸ್ರಿ ನನ್ನ ಕೂಸು. ಅಮ್ಮ ಹೊಟ್ಟೆ, ಅಮ್ಮ ಅಯ್ಯೋ ಅಮ್ಮ, ಅಯ್ಯೋ ರಾಜಿ ಅಕ್ಕ, ನೀನಾದರೂ ಬಿಡಿಸು, ನನ್ನ ತಪ್ಪಾತು, ನನ್ನ ತಪ್ಪಾತು, ಬಿಡಿಸು ಅಕ್ಕ ನನ್ನ ಮಗು. ಅಯ್ಯೋ ದೇವ್ರೇ, ನೀನು ನೋಡ್ತಾ ಇಲ್ವಾ? ನಿನ್ನ ಕಣ್ಣಿಲ್ವಾ ದೇವ್ರೇ? ಆಗಲೇ ಅಷ್ಟೆಲ್ಲ ಮಾತಾಡ್ತಿದ್ದಿ, ಸಾಯಿಲಿ ಸಾಯ್ನಿ, ಬಿಡ್ಬೇಡ ರಮೇಶ್, ಆಕೆನ ಕೊಂದು ಬಿಡಕಿನ, ಕೊಂದು ಬಿಡಕಿನ. ಆಕಿನ ಅವನಾಕಿನ ಆಕೆ ನಮಗರ್ದ ಶನಿ ಗಂಟು ಬಿದ್ದಂಗ ಬಿದ್ದು ಬಿಟ್ಟ, ಮೊದಲು ಕೊಲ್ಲಕಿನ. ಎಂತ ಬುದ್ಧಿ ಐತ್ಲೆ ನಿಂದು? ಅಲ್ಲಿ ಹೊಟ್ಯಾಗ ಕೂಸೈತೆ ಆಕಿಗೆ, ಕೊಲ್ಲಂತ ಹೇಳ್ತಿಯಲ್ಲ ನೀನು ಒಬ್ಬಕ ಮಗಳೇನ? ಹ, ಹೊಟ್ಯಾಗ ಕೂಸಿದಿದ್ರೆ ನಿನಗೂ ಗೊತ್ತಾಕಿತ್ತ ಅದ್ರ ಕಷ್ಟ ಏನಂತೇಳಿ. ಅದಕ್ಕೆ ಆ ದೇವರು ನಿನಗೆ ಇನ್ನೂ ಮಕ್ಕಳ ಬಗ್ಗೆನ ಕೊಟ್ಟಿಲ್ಲ. ನೀನು ಬಾಯಿ ಮುಚ್ಕೊಂಡಿದ್ರಬೇ, ಎಲ್ಲ ನಿನ್ನಿಂದ ಆಗತ್ತಿರೋದು. ಮೊದಲು ಮುಚ್ಚು ನಿನ್ ಬಾಯಿ. ಅಯ್ಯೋ ಅಯ್ಯೋ ಅರೆ ಬಿಡ್ರಿ ಅಮ್ಮ, ಬಿಡ್ರಿ ನನ್ನ. ಅಯ್ಯೋ ಅಮ್ಮ, ರೇ ಬಿಡ್ರಿ, ತುಂಬ ಹೊಟ್ಟೆ ನುಸ್ತಾ ಇದ್ದೀರಿ, ಬಿಡ್ರಿ. ಅಯ್ಯೋ ದೇವ್ರಿ, ನೀವು ಹೇಳಿದಂಗ ನನ್ನ ಮಗ ಉಳಿಯಂಗಿಲ್ಲ ಗುರುಗಡೆ, ನೀವು ನನ್ನ ಮಗ ಉಳಿಯೋದಿಲ್ಲ ಅಂತ ಹೇಳಿದ್ರಿ, ಹಂಗಾಗೋತು. ಅಯ್ಯೋ, ನಾನು ನನ್ನ ಮಗನ ಕಳ್ಕೊನಿ, ನನ್ನ ಗಂಡನ ಕೈಯಿಂದ ನನ್ನ ಮಗನ ಕಳ್ಕೊಂಡ್ಬಿಟ್ನಿ. ಅಯ್ಯೋ ದೇವ್ರೇ, ಕಾಪಾಡಪ್ಪ. ಅಮ್ಮ ನೀವಾದ್ರೂ ಕಾಪಾಡಿ ಅಮ್ಮ, ಅಮ್ಮ ಕಾಪಾಡಿ. ಅಯ್ಯೋ ಯವ್ವ, ಏನ್ ಮಾಡತ್ತೀನಿ ನೀನು? ಹಾ, ಬಿಡ್ಸಾಕ್ ಹೊಂಟಿದಿ ನೋಡ್ಬತ್ ನೀನು, ನಾ ಏನ್ ಮಾಡ್ತಾನ ಗೊತ್ತಿಲ್ಲ ನೋಡ್ಬೇ.
ಸಾಯಿ ನಿನ್ನ ಅವನೇನ ನಾಟಕ ಮಾಡ್ತಿದ್ದಿ, ನಾಟಕ. ಮಗು ಐತಿ ಮಗು ಐತಿ ಅಂತ ಹೇಳಿ ಆ ಮಗುನ ಇಲ್ಲ ಅಂದ್ರ ಹೆಂಗಿರ್ತಿ ನೀನು? ನಾನು ನೋಡ್ತಾನ ಆ ಮಗು ಸಲುವಾಗಿ ನಾಟಕ ಮಾಡತ್ತೀನ ನಾಟಕ. ಮಾಡ್ಲಿ ಮಾಡ, ಊರ್ ರಮಣ ಮಾಡ.
ನೋಡಪ್ಪ ತಮ್ಮ, ಬಿಡು, ಆ ಹುಡುಗಿಗೆ ನೀನ್ ಹಂಗ ಕಾಟ ಕೊಡೋದು ತಪ್ಪಕತಿ. ಸರಿ ಸರಿ, ಹಂಗ ಮಾಡಬೇಡ ಸರಿ.
ನೋಡ್ರಿ, ನೀವು ಏನಾರ ಭಾಳ ಮಾತಾಡಿದ್ರೆ ನಾನು ಸುಮ್ಮನೆ ಇರಂಗಿಲ್ಲ. ನನಗೆ ಸಿಟ್ಟು ಬಂದ್ರೆ ನಾನು ಭಾಳ ಕೆಟ್ಟದನ, ಅದು ರಾಜಿಗೆ ಗೊತ್ತೈತ್ ಕೇಳ್ರಿ. ನಾನು ಯಾರು ಸುಮ್ಮನೆ ಬಿಡಂಗಿಲ್ಲ. ಹೆಂಡತಿ ಆದ್ರೂ ಅಷ್ಟೇ, ಯಾವಕ್ಕೆ ಆದ್ರೂ ಅಷ್ಟೇ, ಎಲ್ಲ ಕೆಡ್ಸ್ಕೋದಿಲ್ಲ ನಾನು. ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಕೊಂದ ಬಿಡ್ತಾನ.
ನೋಡ್ರಿ, ಆ ಹೊಟ್ಟೆಯಾಗಿನ ಮಗು ಏನ್ರಾದ್ರ ನಾನು ಮಾತ್ರ ನಿಮ್ಮ ಸುಮ್ಮನೆ ಬಿಡಂಗಿಲ್ಲ. ಸರಿ ರೀ, ಮೊದಲು ಇಲ್ಲಿಂದ ಸರಿ ತರಿ ಇಲ್ಲೋ. ರಮೇಶ, ಹಾಳ ಹೋಗ್ಲಿ ಬಾಯಿ ಕಡೆ.
ಇಲ್ಲ ರಾಜಿ, ಈಕಿ ನಾವು ಈಕಿನ ಬಿಡ್ದ ಇಲ್ಲಿ ಈಕಿನ ಇವತ್ತು ಕೊಂದ ಬಿಡ್ತಾನೆ ಈಕಿನ ಕುತ್ತಿಗೆ ಈಚಿಕಿನ.
ನೋಡ್ರಿ, ಈಗ ಸರಿದಿದ್ರ ನಾನು ಏನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡ್ರಿ. ಸರಿ ಇವಾಗ ರಮೇಶ ಬಾ ಅಂತ ಹೇಳಿದ್ಲು, ಬಿಟ್ಟು ಬಾ, ಸಾಯ್ವಾಳ ಆ ಕಡೆ ಹಾಳಾಗಿ ಹೋಗಿ.
ನೀ ಹೇಳತ್ತಿ ಅಂತ ಬರ್ತಾನೆ ರಾಜಿ, ಇಲ್ಲ ಯಾರ ಹೇಳಿದ್ರು ನಾನು ಕೇಳೋಂಗಿಲ್ಲ. ಈಕಿನ ಇವತ್ತು ಕೊಂದ ಬಿಡ್ತೀನಿ ಈಕಿ ನಾವು ಈಕಿನ ಎಷ್ಟು ಮಾಡ್ತಾಳ ಈಕಿ.
ಅಯ್ಯೋ ಅಮ್ಮ ಹೊಟ್ಟೆ, ಅಯ್ಯೋ ಹೊಟ್ಟೆ, ಅಯ್ಯೋ ಅಮ್ಮ, ಹೆಂಗಾದ್ರೂ ಮಾಡಿ ನನ್ನ ಮಗನ ಉಳಿಸಿ ಅಮ್ಮ, ಅಮ್ಮ ನನ್ನ ಮಗುನ ಉಳಿಸಿ ಅಮ್ಮ.
ಅಮ್ಮ, ನನ್ನ ಮಗುನ ಉಳಿಸಿ ಅಮ್ಮ. ನನಗೆ ಯಾರೂ ಇಲ್ಲಮ್ಮ, ನಾನು ಅನಾಥೆ. ಇವ್ರು ಏನಾದರೂ ಮಾಡ್ಕೊಂಡು ಹೋಗ್ಲಿ, ನನ್ನ ಮಗು ಆದ್ರೂ ನನ್ನ ಜೊತೆಗೆ ಇರುತ್ತೆ ಅಂತ ಕನಸ್ಕೊಂಡಿನಮ್ಮ. ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಮಗುನ ಕಾಪಾಡಿ ಅಮ್ಮ. ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಕೊಂಡೆ ನಾನು? ನಮ್ಮ ತಂಟೆಗೆ ಬಂದ್ರ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದಿ? ಹಾ, ನನಗ ಅಷ್ಟೆಲ್ಲ ಅಂತಿದ್ದೀನಿ ನೀನು? ಹಾ, ನಮ್ಮ ಅವ್ವಗ ಹೊಲವಸ್ ಮಾತಾಡ್ತೀನಿ ನೀನು. ಆದ್ರೂ ನಮ್ಮ ಅವ್ವ ನಾಚಿಕಿಲ್ಲ, ಬಂದ ನಿನ್ನ ಇದನ್ನ ಮಾಡತ್ತಾಳ. ಮುಟ್ಟಬೇಡ ಅಂದ್ರೂ ಕೇಳೋದಿಲ್ಲ. ಅಯ್ಯವ್ವ ಮಗಳ, ನೀನು ನನ್ನ ಮಗಳಿದ್ದಂಗನ. ಹೇಳು ಹಗರ ಹೇಳ, ನಿನ್ನ ದವಾಖಾನೆ ಕರ್ಕೊಂಡು ಹೋಗೋನು ನಡಿ, ಹೋಗು ನಡಿ ಹಗರ. ಅಯ್ಯೋ ಇಲ್ಲ ಅಮ್ಮ, ನನ್ಗೆ ಹೇಳೋಕ್ಕಾಗತ್ತಿಲ್ಲ ಅಮ್ಮ, ತುಂಬ ಹೊಟ್ಟೆ ನೋವು ಅಮ್ಮ, ನಾನು ಇಲ್ಲೇ ಸಾಯ್ತೀನಿ ಅನ್ನಂಗೆ ಆಗ್ತೈತೆ. ಅಯ್ಯೋ ದೇವ್ರೇ, ಅಮ್ಮ ಕಾಪಾಡಿ, ಯಾರಾದರೂ ಕಾಪಾಡಿ ನನ್ನ ಅಮ್ಮ, ನಾನು ಸಾಯ್ತೀನಿ ಅನಿಸ್ತಾ ಇದೆ. ಯಪ್ಪ ತಮ್ಮ, ನಿನ್ನೊಂದಿಟ್ಟು ಕೈ ಮುಗಿತಾನ, ಈ ಹುಡುಗಿನ ದವಾಖಾನೆ ಕರ್ಕೊಂಡು ಹೋಗೋಣ ನಡಿ. ನೀನು ಮಾಡಿದ್ ಮಾಡಿದಿ, ದವಾಖಾನೆಗಾರ ಕರ್ಕೊಂಡು ಹೋಗೋಣ ನಡಿ. ಅಲ್ಲಿ ಡಾಕ್ಟರ್ ಕೇರ ಆಕೆ ಬಿದ್ದಾಳ ಅಂತ ಹೇಳಾಕ್ ಬರ್ತೈತಿ. ನಡಿ ಪಾತಮ್ಮ, ಕೈ ಮುಗಿತಾನ ನಡಿ. ಇಂಥ ಕಷ್ಟ ಹೆಣ್ಣಿಗೆ ಯಾವತ್ತೂ ಬರಬಾರ್ದು, ಇದು ಹೊಟ್ಟೆಲಿ ಇದ್ದವ್ರಿಗೆ ಗೊತ್ತು. ನಡಿ ಬಾ, ಕರ್ಕೊಂಡು ನಡಿ.
ಬೇಕಿದ್ರೆ ಕರ್ಕೊಂಡು ಹೋಗ್ರಿ. ಮಾಡೋದಿಲ್ಲ ಮಾಡಿದಾಳು, ಈಗ ನಾಟಕ ಮಾಡ್ತಾಳ ಆಕಿ ನಾಟಕ, ಸುಳ್ಳ ಹೊಟ್ಟೆ ನೋವು ಆ ನೋವು ಅಂತೇಳಿ. ಅದನ್ನ ನೀವು ಕರೆ ಅಂತ ನಂಬಿದಿರನ? ನೀವು ನಂಬಿರ ಮೋಸ ಹೋಗಿರ್ಬೋದು, ಆದ್ರೆ ನಾ ಮೋಸ ಹೋಗುದಿಲ್ಲ. ರಾಜಿ ನಡಿ, ನಾ ಒಳಗೆ ಹೋಗುನು. ಏನಾರ ಮಾಡ್ಕೊಂಡು ಹಾಳ ಹೋಗ್ಲಿಕ್ಕೆ ಸಾಯಿ ಒಳಕಂತ ಆಕಿನ ಮಾತ್ರ ನಾ ತಿರುಗಿ ನೋಡುದಿಲ್ಲ.
ಸರಿ ನಡಿ ರಮೇಶ. ರಾಜಿ, ನೀನು ಒಂದು ಹೆಣ್ಣಾಗಿ ಹಿಂಗ ಇನ್ನೊಂದು ಹೆಣ್ಣಿಗೆ ಇದನ್ನ ಮಾಡಬಾರ್ದ್ಲಿ, ನೀನಾರ ಬಂದು ಸಹಾಯ ಮಾಡ್ಬಾ. ನಾನು ಸಹಾಯ ಮಾಡ್ಬೇಕೇನು? ನನಗ ಅಂತದೆಲ್ಲ ಅಂದಾಳ, ನಿನಗೆಲ್ಲ ಅಂದಾಳ. ನೀನು ಮರ್ತ್ ಕಾಸ ಮಾಡ್ತಿರ್ಬೋದು, ಆದ್ರ ನಾನು ಹಂಗೆ ಮಾಡಂಗಿಲ್ಲ ಬೇ, ನಾನು ಮಾಡಂಗಿಲ್ಲ. ಬೇಕಿದ್ರೆ ಮಾಡ್ಕೊಂಡು ಏನಾರ ಮಾಡ್ಕೊಂಡು ಹೋಗ್ರಿ. ಅಮ್ಮ, ಅಯ್ಯೋ ಅಮ್ಮ, ಹೊಟ್ಟೆ, ಅಮ್ಮ ಅಮ್ಮ ಕಾಪಾಡಿ ಅಮ್ಮ ನನ್ನ. ರಾಜಿ, ನಿನ್ ಕೈ ಮುಗಿತನ ಬಾಲೆ, ಒಂದಿಟ ಹುಡುಗಿನ ಹಿಡ್ಕೊಬಾ. ಇಲ್ಲೇ ದವಾಖಾನೆಗೆ ಬಿಟ್ಟಾಕಿನ ಅಂದ್ರೆ ಮನೆಗೆ ಬಾಲೆ, ನೀನು ಬಾಲೆ, ಹುಡುಗಿನ ದವಾಖಾನೆ ಕರ್ಕೊಂಡು ಹೋಗೋನು ಬಾ. ಇಲ್ಲಮ್ಮ, ನಾ ಬರೋದಿಲ್ಲ, ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ಅಯ್ಯೋ ದೇವ್ರೆ, ಏನಾದ್ರೂ ಮಾಡಪ್ಪ, ಈ ಹುಡುಗಿ ಕಷ್ಟ ನನ್ನ ನೋಡಕ್ಕಾಗ್ವಲ್ತು. ನನಗೂ ಒಂದು ಹೆಣ್ಮಗಳದಾಳ, ಆದ್ರೆ ನನ್ನ ಮಗಳು ಇಷ್ಟು ಕ್ರೂರಿ ಅಂತ ಅನ್ಕೊಂಡಿರ್ಕಿಲ್ಲ. ಇಲ್ಲ ಯವ್ವ ಮಗಳ, ನಿನ್ನ ಜೀವನ ಹಾಳಾಗುದು ನನ್ನ ಕಣ್ಣಾರೆ ನೋಡಿನಿ. ಆದ್ರೆ ಈಗ ನಿನ್ನ ಮಗುನ ನಿನ್ನ ಏನಾಗೋದಕ್ಕೆ ನಾ ಬಿಡೋದಿಲ್ಲ. ಇಲ್ಲಿ ಯಾರ ಅದಾರನ ನೋಡ್ತಾನೋ ಇದ್ರ ಕರ್ಕೊಂಡ್ ಬರ್ತಾನಂತ, ನೀನು ಇಲ್ಲೇ ಇರು. ಇಲ್ಲಮ್ಮ, ನಂಗೆ ಇಲ್ಲಿರಕ್ಕೆ ಭಯ ಆಗ್ತಿದೆ, ಇವ್ರು ನನ್ನ ಏನು ಮಾಡ್ಕೊಂಡು ಬಿಡ್ತಾರೋ ಏನೋ. ನೀವು ಹೋಗಿ ಬರೋ ಅಷ್ಟರಲ್ಲಿ ನನ್ನ ಕರ್ಕೊಂಡು ಹೋಗಿ ಅಮ್ಮ, ನಿಮ್ಮ ಕೈ ಮುಗಿತೀನಿ. ಅಯ್ಯೋ ಹೊಟ್ಟೆ ಅಮ್ಮ, ಅಮ್ಮ ಹೊಟ್ಟೆ. ಯವ್ವ ಬೇಡ, ಇಲ್ಲಿ ಹೊರಗೆ ಯಾರು ಇರ್ತಾರವ, ಇಲ್ಲೇ ಬಾಗಲಾಗ ನಿಂತ್ಕೊಂಡು ಕರಿತಾನ, ನಿನ್ನ ಬಟ್ಟೆ ಎಲ್ಲಿ ಹೋಗುದಿಲ್ಲ. ಇಂಥ ಕಷ್ಟದಾಗ ಯಾವ ಹೆಣ್ಣಿಗೂ ಬರಬಾರ್ದಿವ, ಯಾವ ಹೆಣ್ಣಿಗೂ ಬರಬಾರ್ದು ಇಂಥ ಕಷ್ಟ. ನೋಡ್ತಾಳಿವ. ಸರಿ ಅಮ್ಮ, ಬೇಗ ಬನ್ನಿ ಅಮ್ಮ, ನನಗೆ ಭಯ ಆಗತ್ತೈತಿ. ಅಯ್ಯೋ ಅಮ್ಮ ಹೊಟ್ಟೆ, ಪಾಪ ಇವ್ರಿಗೆ ನಾನು ಏನೆಲ್ಲ ಅನ್ನಿ, ಆದರೂ ಅವರು ನನ್ನನ್ನು ಇವಾಗ ಸಹಾಯ ಮಾಡಕತ್ತಾರೆ. ನನ್ನ ಬದುಕಿಸ ಪರವಾಗಿಲ್ಲ, ನನ್ನ ಮಗುನ ಬದುಕಿಸ್ರಿ ಅಮ್ಮ.
ಯವ್ವ, ನಿನಗೂ ಏನಾಗಕ್ ಬಿಡೋದಿಲ್ಲ, ನಿನ್ನ ಮಗುಗೂ ಏನಾಗಕ್ ಬಿಡೋದಿಲ್ಲ. ನೀವಿಬ್ರು ಜೀವಂತವಾಗಿರ್ಬೇಕು. ಇಲ್ಲ ಅಂದ್ರೆ ನನಗೆ ಪಾಪ ಸುತ್ಕೋತತಿ, ನನ್ನ ಮಗಳಿಗೆ ಪಾಪ ಸುತ್ಕೋತತಿ. ನಿಮಗೇನು ಆಗ್ಬಾರ್ದು. ಕರ್ಕೊಂಬರ್ತೇನೆ, 2 ನಿಮಿಷ ತಡಿಯವ. ಏನ ಏ ಏನ ಏ ನಾಗಪ್ಪನ, ನಾಗಪ್ಪನ, ಯಪ್ಪ ಒಂದೀಟ ಬಾರೋ ಇಲ್ಲಿ. ಏನು ಮಾಡತ್ತಿದಿ? ಅಯ್ಯೋ ಅಮ್ಮ ಹೊಟ್ಟೆ, ಅಯ್ಯೋ ಆಗ್ತಾ ಇಲ್ಲ ಅಮ್ಮ ಹೊಟ್ಟೆ.
ಏನ್ ಬಾತ್ಪೇ ಈ ಹುಡುಗಿಗೆ? ಏನ್ ಪಾಪ ಹೇಳತ್ತತಿ? ಅಯ್ಯೋ ಶಿವನ, ಏನ್ ಬೀತ್ಲನ?
ಯಪ್ಪ, ಮೊದಲ ದವಾಖಾನೆ ಕರ್ಕೊಂಡು ಹೋಗು ನಡಿ. ಆ ಹುಡುಗಿ ತ್ರಾಸ ನೋಡಕ್ ಆಗವಲ್ತ. ಮತ್ತ ಮಗುಗ ಹುಡುಗಿಗೆ ಭಾಳ ತೊಂದರೆ ಆಕತಿ. ಡೆಲಿವರಿ ಪೇನ್ ಬಂದಾವ, ಅಲ್ಲೇ ಕಾಲ್ ಜಾರಿ ಬಿದ್ದು ಬಿಟ್ಟತ ಹುಡುಗಿ. ನಡಿ, ಕರ್ಕೊಂಡು ಹೋಗುನು.
ಅಯ್ಯೋ ಶಿವನ, ನಡಿ ಚಿಕ್ಕವ್ವ ನಡಿ. ಸರಿ, ಈ ಕಡೆ ಸೈಡ್ ಸರಿ ಎತ್ಕೋತನು, ಸೈಡ್ ಸರಿ.
ಅಮ್ಮ ಕಾಪಾಡಿ, ನನ್ನ ಮಗು, ನನ್ನ ಮಗುಗೇನು ಆಗ್ಬಾರ್ದು ಅಮ್ಮ. ನನ್ನ ಮಗುಗೂ ಏನಾಗಲ್ಲ, ನಿನಗೂ ಏನಾಗಲ್ಲ. ನಡಿ, ಅಣ್ಣ ಬಂದನು, ದವಾಖಾನೆ ಕರ್ಕೊಂಡು ಹೋಗೋವತ್ತ. ನಡಿಯವ್ವ ನಡಿ.